ನಾನು ಒಂದಷ್ಟು ಲೀಡರ್ಸ್ಗಳ ಹೆಸರು ಹೇಳ್ತೀನಿ.
Okay.
ನೀವು ಆ ಲೀಡರ್ಸ್ ನೀವು ಕೇಳಿದ ತಕ್ಷಣ ಅವರು ರಾಜಕಾರಣಿ ಆಗಿಲ್ಲ ಅಂದಿದ್ರೆ ಏನಾಗಿರ್ತಿದ್ರು ಅಂತ ಅರ್ಥ ಆಯ್ತಾ?
ಹ್ಮ್ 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 Okay okay
ಏನಾಗಿರ್ತಿತ್ತು ಅಂತ ನಾನು ಒಂದೊಂದೇ ಹೆಸರು ಹೇಳ್ತಾ ಹೋಗ್ತೀನಿ. ನಿಮ್ಮ ತಲೆಗೆ ಏನ್ ಬರುತ್ತೆ, ಅವರು ರಾಜಕಾರಣಿ ಆಗಿಲ್ಲ ಅಂದಿದ್ರೆ ಏನಾಗಿರ್ಬೋದಾಗಿತ್ತು ಅಂತ ನೀವು ಆನ್ಸರ್ ಮಾಡ್ಬೇಕು.
ಓಕೆ ಓಕೆ ಹಾ Done.
ನೀವು ಏನ್ ಬೇಕಾದ್ರೂ ಆನ್ಸರ್ ಮಾಡ್ಬೋದು sir. Okay. C M Siddaramaiah.
Financial expert ಮತ್ತು leading lawyer of India,
Okay. B Y Vijayendra.
film hero,
ಹೌದಾ? ಏನೋ ಹೈಟು ಫಿಟ್ ಎಲ್ಲ ನೋಡಿ ಹೇಳ್ತಾ ಇದ್ದೀರಾ.
ಸ್ಮಾರ್ಟ್ ಇದ್ದಾರೆ ನೋಡಕ್ಕೆ.
ಓಕೆ. ಹ್ಮ್ ಫಿಲ್ಮ್ ಹೀರೋ ಸರ್, ಈ ಆಂಗಲ್ ನಾವು ಯೋಚನೆ ಮಾಡಿಲ್ಲ ಸರ್, ವಿಜಯೇಂದ್ರ ಸರ್ ಹೀರೋ ಆಗ್ಬೋದಾಗಿತ್ತು ಅಂತ. ಓಕೆ.
ಹೌದು.
D K Shivakumar sir.
Educationist ಮತ್ತೆ very good entrepreneur.
Hmm hmm okay. Yediyurappa.
Politics, ರಾಜಕಾರಣಿ,
ಹೌದಾ? ಅದನ್ನ ಬಿಟ್ಟು ಬೇರೆ ಯಾವ್ದು ಸೂಟ್ ಆಗಲ್ಲ ಅಂತೀರ ಅವ್ರಿಗೆ?
ಅದೇ ಸೂಟ್ ಆಗೋದು.
Okay. Hmm okay. G Parameshwar sir.
Leading educationist, ಅವರು ಎಡ್ಯುಕೇಶನ್ಗೋಸ್ಕರ ಬಹಳ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ.
Hmm hmm
ಸೊ ಎಡ್ಯುಕೇಶನ್ನೇ ಸೂಟ್ ಆಗೋದು ಅವ್ರಿಗೆ.
okay. Hmm R Ashok.
R Ashok ಅವ್ರಿಗೂ ರಾಜಕೀಯನೇ. ನಾನು ನೋಡಿರೋದು ಅವ್ರಿಗೆ ಥ್ರೂಔಟ್ ರಾಜಕೀಯನಲ್ಲೇನೆ ನೋಡಿರೋದು. ಮತ್ತೆ ಕೆಲವು ಎಡ್ಯುಕೇಶನ್ ಇನ್ಸ್ಟಿಟ್ಯೂಷನ್, ಬಟ್ ರಾಜಕಾರಣ ಸೂಟ್ ಆಗುತ್ತೆ ಅವ್ರಿಗೆ.
Hmm okay. H C Mahadevappa.
Lawyer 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 activist,
Lawyer? Okay okay super. Hmm Chalavadi Narayana Swamy sir.
stage artist, ಬರೀ ಡ್ರಾಮಾ ಮಾಡ್ತಾ ಇರ್ತಾರೆ.
ಹೌದಾ? ಹ್ಮ್ ಸಂತೋಷ್ ಲಾಡ್.
ಸಂತೋಷ್ ಲಾಡ್ ಫಿಲಾಂಥ್ರಫಿಸ್ಟ್ ಅಂಡ್ ಮತ್ತೆ ಅವರು ಗುಡ್ ಥಿಂಕರು. ಸೊ ಅದಕ್ಕೆ ನಾನು ಫಿಲಾಂಥ್ರಫಿಸ್ಟ್ ಮತ್ತೆ thinker and may be industrialist.
ಹಾ ಹೌದು, ಕರೆಕ್ಟ್ ಆಗಿರ್ಬಹುದಾಗಿತ್ತು. Basavaraj Bommai.
Basavaraj Bommai ಅವ್ರ ಮೇಲೆ ಓನ್ಲಿ ನಾನು ಇದು ಹೇಳ್ಬೋದು, ದೇವ್ರ ದಯೆಯಿಂದ ಅವ್ರು ಸಿ ಎಂ ಆದರು. So but good man, but I don't know whether good C M.
Okay. C T Ravi.
Actor,
Hmm hmm
particularly good in villain's role. ಯಾಕಂದರೆ ಅವ್ರಿಗೆ ಲೇಡೀಸ್ಗೆ ರೆಸ್ಪೆಕ್ಟ್ ಮಾಡೋಕ್ಕೆ ಬರಲ್ಲ. ಫಸ್ಟು ಡೀಸೆನ್ಸಿ ಪಬ್ಲಿಕ್ ಲೈಫ್ನಲ್ಲಿ you should what, ನೀವು ಈ ಬಾಯಿಯಿಂದ ಏನು ಮಾತಾಡ್ತೀರಾ ಅದ್ಮೇಲೆ ಕಂಟ್ರೋಲ್ ಇರಬೇಕು.
Ramalinga Reddy.
I A S officer, great administrator.
Okay.
Lakshmi Hebbalkar.
Lakshmi Hebbalkar, social activist, women's rights champion.
Okay, yes. Mansoor Ali Khan.
Mansoor Ali Khan, educationist, philanthropist, social activist.
Okay okay yes. <laughs> ಇದೆಲ್ಲ ಸುಮ್ಮನೆ ಒಂದು, ಯಾಕಂದ್ರೆ ನಾವು ರಾಜಕೀಯವನ್ನ ರಾಜಕಾರಣಿಗಳನ್ನ ರಾಜಕಾರಣಿಗಳಾಗೇ ನೋಡಿರ್ತೀವಿ. ಅದನ್ನ ಬಿಟ್ಟು ಅವ್ರಿಗೆ ಅವ್ರು ಇನ್ನೇನ್ ಆಗ್ಬೋದು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಸುಮ್ಮನೆ ಒಂದು ಒಂದು ಕಲ್ಪನೆ ಹಿಂಗಿರ್ಬೋದಾಗಿತ್ತು ಅಂತ.
ಇಲ್ಲ, ಒಳ್ಳೇದು ಅದು, ನಮಗೂ ಒಂದು ಒಳ್ಳೆ ಇಮ್ಯಾಜಿನೇಷನ್, ಏನಾಗ್ಬೋದು ಅಂತ ಅವರು.
ಹ್ಞೂ ಹೌದು, ಏನಾಗಿರ್ಬೋದಾಗಿತ್ತು ಅಂತ ಜನಗಳಿಗೂ ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ.
ಹೌದು.
ಓಕೆ, ಎಲ್ಲ ಸ್ವಲ್ಪ ನಾನು ಗೆಸ್ ಮಾಡಿದ ಸರ್ನು ಕೂಡ ಆನ್ಸರ್ ಮಾಡಿದ್ದೀರಾ ಸರ್. ಎಸ್.